ಲಿಟ್ಲ್ ಹಾರ್ಟ್ ಶಾಲೆ ಗಂಗಾವತಿ ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ದಿನಾಚರಣೆ. ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜಯಂತಿ ಅಂಗವಾಗಿ ಗಾಂಧಿ ಜಯಂತಿ ಕಾರ್ಯಕ್ರಮವನ್ನು ಲಿಟ್ಲ್ ಹಾರ್ಟ್ ಶಾಲೆಯಲ್ಲಿ ಭಾವಪೂರ್ವಕವಾಗಿ ಆಚರಿಸಲಾಯಿತು. ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಭಾವಚಿತ್ರಕ್ಕೆ ಪೂಜೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದ್ದ ಶಾಲೆಯ ಕಾರ್ಯದರ್ಶಿ ಶ್ರೀ ಜಗನ್ನಾಥ್ ಆಲಂಪಲ್ಲಿ ಮಾತನಾಡಿ, ಗಾಂಧೀಜಿಯ ಸತ್ಯ, ಅಹಿಂಸೆ ತತ್ವಗಳನ್ನು ಅಲ್ಲದೆ ಶಾಸ್ತ್ರಿಯವರ ಸರಳ ಸಜ್ಜನಿಕೆ ಆದರ್ಶಗಳನ್ನು ವಿದ್ಯಾರ್ಥಿಗಳು ಅಳವಡಿಸಿಕೊಂಡು ಆದರ್ಶ ವ್ಯಕ್ತಿಗಳಾಗಬೇಕೆಂದು ಕರೆ ನೀಡಿದರು. ಹಾಗೂ ಶಿಕ್ಷಕಿ ಮತ್ತು ಶ್ರೀಮತಿ ಲಕ್ಷ್ಮಿ ಮಾತನಾಡಿ, ಶಾಸ್ತ್ರಿಯವರ ಸರಳ ಜೀವನದ ಬಗ್ಗೆ ತಿಳಿಸಿದರು. ವೇದಿಕೆ ಮೇಲೆ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಪ್ರಿಯಾಕುಮಾರಿ ಉಪಸ್ಥಿತರಿದ್ದರು. ಅಲ್ಲದೆ ಗಾಂಧೀಜಿಯವರ ಜಯಂತಿ ಅಂಗವಾಗಿ ರಘುಪತಿ ರಾಘವ ರಾಜಾರಾಮ್ ಎನ್ನುವ ಭಕ್ತಿಗೀತೆಯಿಂದ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಭಜನೆ ಮಾಡಿ ಮಹಾತ್ಮೆಯನ್ನ ಸ್ಮರಿಸಿದರು. ಶಿಕ್ಷಕ ಶಿಕ್ಷಕಿಯರಾದ ಶ್ರೀಮತಿ ಅಕ್ಷತಾ, ಶ್ರೀಮತಿ ವಿದ್ಯಾ ಜೋಶಿ, ಶ್ರೀಮತಿ ದೀಪಾ, ಶ್ರೀ ವೇಣುಗೋಪಾಲ, ಶ್ರೀ ಬಸವಲಿಂಗ, ದೈಹಿಕ ಶಿಕ್ಷಕರುಗಳಾದ ಸೋಮಶೇಖರ್ ಹಾಗೂ ಛತ್ರಪ್ಪ ಮತ್ತು ಇತರರು ಉಪಸ್ಥಿತರಿದ್ದರು.
ಪತೀತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜಾ ರಾಮ್, ಪತೀತ ಪಾವನ ಸೀತಾರಾಮ್, ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾ ರಾಮ್, ಪತೀತ ಪಾವನ ಸೀತಾರಾಮ್.
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್.
ಸೀತಾರಾಮ್ ಜೈ ಸೀ. ಶಿಸ್ತು ಮತ್ತು ಏಕತೆ ರಾಷ್ಟ್ರದ ನಿಜವಾದ ಮಾತುಗಳು. ಹಾಗೆ ದೇಶ ಪ್ರೇಮವನ್ನು ತ್ಯಾಗ ಮತ್ತು ಅಹಿಂಸಾ ಚಳುವಳಿಗೆ ರೂವಾರಿಯಾದಂಥ ಮಹಾತ್ಮ ಗಾಂಧೀಜಿಯವರು, ಹಾಗೆ ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯ ಮೊಳಗಿಸಿದ ಮಾಜಿ ಪ್ರಧಾನಿ ಹಾಗೂ ಭಾರತ ರತ್ನ ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಗೆ ಜನ್ಮದಿನದ ಶುಭಾಶಯಗಳು. ಹಾಗೆ ವಿಜಯದಶ ದಶಮಿ ಮತ್ತು ದಸರಾ ಹಬ್ಬದ ಶುಭಾಶಯಗಳು. ಬನ್ನಿ ತಗೊಂಡು ಬಂಗಾರದಂಗಿರೋಣ ಅಂತ ಅನ್ನೋ ಒಂದು ಹಳೆ ನಾಣ್ಣುಡಿಯನ್ನು ನಾನು ಸೈಡ್ಗಿಡ್ತಾ, ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ನಾವು ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಆ, ಇಲ್ಲಿ ಆಗಮಿಸಿದಂಥ ಆ, ಪ್ರಿಯಾ ಕುಮಾರಿ ಮೇಡಮ್ ಅವರಿಗೂ ಹಾಗೂ ಜಗನ್ನಾಥ್ ಸರ್ ಅವರಿಗೂ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ಮತ್ತು ನನ್ನ ಕಲೀಗ್ಸ್ ಮತ್ತು ಆ, ಆಯಾಗಳಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಆಗ ಅವರ ಹೆಂಡತಿ ಮುಖ ನೋಡಿದ್ರೆ ಡಲ್ ಆಯ್ತಂತೆ, ಅಂದ್ರೆ ಸೀರೆನ ಕೊಡಿಸ್ಲೇ ಇಲ್ಲಲ್ಲ ಅಂತ ಹೇಳಿ. ಬಟ್ ಅಲ್ಲಿ ಅವ್ರು ನಾವು ಕಾಣ್ಬೇಕಾಗಿರೋದೇನಂದ್ರೆ ಪ್ರಾಮಾಣಿಕ ಮತ್ತು ಪ್ರಾಮಾಣಿಕತೆ ಮತ್ತು ನಿಷ್ಠೆ. ಆಗ ನಾನು ಪ್ರಧಾನಮಂತ್ರಿ ಆಗಿರ್ಬೋದು, ಬಟ್ ನನ್ನ ಹೆಂಡತಿಗೆ ನಾನು ಸೀರೆ ಕೊಡಿಸುವಾಗ ನೀವು ಏನು ಕಷ್ಟಪಟ್ಟು ನೇಯ್ದಿದ್ದೀರಲ್ಲ, ಅದಕ್ಕೆ ನಾವು ಒಂದು ಬೆಲೆಯನ್ನು ಕೊಡ್ಲೇಬೇಕಾಗುತ್ತಂತ ಹೇಳಿ ಆ ಒಂದು ಬೆಲೆಯನ್ನು ಹೇಳಿದಾಗ ಅವ್ರಿಗೆ ಆ ಬೆಲೆಯನ್ನು ಎಟಕಲಾರ್ದಾಗ ಒಂದೇ ಸೀರೆನ ಹೆಂಡತಿಗೆ ಕೊಡಿಸಿದ್ರಂತೆ.
ಜಲ್ದಿ ಮಾಡ್ಬೇಕಂತ ಎಷ್ಟು ಮಂದಿ ಇದಾರೆ ನೋಡು. ಒಂದು ಹದಿನೈದು ಹದಿನಾರು ಇದಾವೆ ನೋಡು. ತಗೊಂಡೆ ನಾವೆಲ್ಲ.
ಸೊ ಇದ್ರ ಮೇಲೆ ಅವರ ಪ್ರಾಮಾಣಿಕತೆ ಎಷ್ಟು ನಾವು ಅನ್ಕೋಬಹುದು. ಪ್ರಧಾನಮಂತ್ರಿ ಎಲ್ಲ ಫ್ರೀಯಾಗಿ ನಾವು ತಗೊಂಡ್ಬಿಡ್ಬೋದು, ಇಸ್ಕೊಂಡ್ಬಿಡ್ಬೋದು ಅಂತ ಅನ್ಕೋತೀವಿ. ಬಟ್ ಅಲ್ಲಿ ಕೂಡ ಅವರು ಪ್ರಾಮಾಣಿಕತೆ ಪ್ರಾಮಾಣಿಕತೆ ಎಷ್ಟಿದೆ ಅಂತ ಹೇಳಿ ತೋರಿಸಿದ್ರು. ಸೊ ಇಷ್ಟು ಇದು ಒಂದು ಸಣ್ಣ ಉದಾಹರಣೆಯೊಂದಿಗೆ ನಾನು ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಗಾಂಧೀಜಿಯವರ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.